Hello everyone, welcome to IG's cooking channel. ಇವತ್ತಿನ ವಿಡಿಯೋದಲ್ಲಿ ನಾವು ರಾಗಿ ಹಲ್ವಾ ಅಥವಾ ರಾಗಿ ಮಣ್ಣಿಯನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ತುಂಬ ಆರೋಗ್ಯಕರವಾಗಿರುವಂತಹ ಸ್ವೀಟು ತುಂಬಾ ಚೆನ್ನಾಗಿ ಬಂದಿತ್ತು ನೋಡಿ, ತುಂಬ ಪರ್ಫೆಕ್ಟಾಗಿ ಬಂದಿದೆ ನೋಡಿ. ಈ ರೀತಿ ಸ್ಮೂತಾಗಿ ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ರಾಗಿ ಹಲ್ವನ ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದನ್ನು ಮಾಡಲಿಕ್ಕೆ ಇಲ್ಲಿ 3/4 ಕಪ್ಪಷ್ಟು ರಾಗಿನ ತೊಗೊಂಡಿದ್ದೀನಿ. ರಾಗಿನ ತೊಗೊಳ್ಳೋಕ್ಕಿಂತ ಮುಂಚೆ ಒಂದು ಸರಿ ಕ್ಲೀನ್ ಮಾಡಿಕೊಂಡು ಇದನ್ನು ಒಂದು 2ರಿಂದ 3 ಟೈಮ್ ತೊಳ್ಕೊಂಡು ನಂತರ ಇದನ್ನು ನೆನೆಲಿಕ್ಕೆ ಹಾಕ್ಕೊಳ್ಬೇಕು. ರಾಗಿನ ಒಂದು 6ರಿಂದ 7 ಗಂಟೆಗಳ ಕಾಲನಾದರೂ ನಾವು ನೆನೆಸ್ಕೊಳ್ಬೇಕಾಗತ್ತೆ, ಅಥವಾ ಒಂದು ನೈಟ್ ಫುಲ್ಲು ನೆನೆಸ್ಕೊಳ್ಳಿ ನೋಡಿ. ಅದ್ರ ಜೊತೆಗೆ ತೆಂಗಿನಕಾಯಿ ಒಂದು ಬೌಲ್ ತೊಗೊಂಡಿದ್ದೀನಿ, ಹಾಗೆಯೇ ಒಂದು ಲೋಟ ಬಿಳಿ ಬೆಲ್ಲನ ತೊಗೊಂಡಿದ್ದೀನಿ ನೋಡಿ. ರಾಗಿ ಚೆನ್ನಾಗಿ ಈಗ ನೆಂದಿದೆ, ಒಂದು 6ರಿಂದ 7 ಗಂಟೆ ನೆನೆಸಿ ತೊಗೊಂಡಿದ್ದೀನಿ. ಹಾಗೆ ತೊಗೊಂಡಿರುವಂತಹ ತೆಂಗಿನಕಾಯಿ, ಹಸಿ ತೆಂಗಿನಕಾಯಿಯನ್ನು ಮಿಕ್ಸಿಯಲ್ಲಿ ಈ ರೀತಿ ಗ್ರೈಂಡ್ ಮಾಡಿ ತೊಗೊಳ್ತಾ ಇದ್ದೀನಿ. ಇದರಿಂದ ನಾವು ಕಾಯಿ ಹಾಲನ್ನು ರೆಡಿ ಮಾಡ್ಕೊಳ್ಬೇಕು. ಹಾಗೆಯೇ ನೋಡಿ, ರಾಗಿನ ಸಹ ಮಿಕ್ಸಿಗೆ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಫೈನ್ ಪೇಸ್ಟ್ ಮಾಡಿ ತೊಗೊಳ್ಬೇಕು. ಇದರಲ್ಲಿ ಒಂದು ಲೋಟದಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ ನಾನು. ರುಬ್ಬುವಾಗ ಜಾಸ್ತಿ ನೀರನ್ನ ಆ್ಯಡ್ ಮಾಡ್ಕೊಳ್ಬೇಡಿ, ಯಾಕಂದರೆ ಮಿಕ್ಸಿಯಲ್ಲಿ ನಾವು ಈ ರೀತಿ ರುಬ್ಕೊಳ್ಳುವಾಗ ಹಾರುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಇದನ್ನು ರುಬ್ಬಿ ತೊಗೊಳ್ಳಿ ನೋಡಿ. ಈಗ ನೀಟಾಗಿ ಇದನ್ನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇದಕ್ಕೀಗ ನಾನು ನೀರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ.
ಇದಕ್ಕೆ ಟೋಟಲಾಗಿ ಗ್ರೈಂಡ್ ಮಾಡುವಾಗ ಒಂದು ಲೋಟ ನೀರನ್ನು ಆ್ಯಡ್ ಮಾಡಿದ್ದೆ. ನಂತರ 2 ಲೋಟ ನೀರನ್ನು ಹಾಕಿ ಇದನ್ನು ಶೋಧಿಸ್ಕೊಳ್ಬೇಕು.
ನೋಡಿ, ಈಗ ನೀರನ್ನು ಹಾಕಿದ ನಂತರ ಇದನ್ನು ಈ ರೀತಿ ಶೋಧಿಸ್ಕೊತಾ ಇದ್ದೀನಿ. ಸ್ಟ್ರೈನರ್ನ ಸಹಾಯದಿಂದ ನೋಡಿ ಈ ರೀತಿ ಶೋಧಿಸ್ಕೊಂಡು ತಗೊಳ್ಳೋಣ. ನೋಡಿ, ಈ ರೀತಿ ಮಾಡಿ ತಗೊಳ್ತಾ ಇದ್ದೀನಿ. ರಾಗಿ ಹಾಲನ್ನು ಈ ರೀತಿಯಾಗಿ ನಾವು ತೆಗಿಬೇಕಾಗತ್ತೆ. ಇದು ಪರ್ಫೆಕ್ಟ್ ಆಗಿರುವಂತಹ ವಿಧಾನ. ಈ ರೀತಿಯಲ್ಲೇ ಮಾಡಿಕೊಂಡು ರಾಗಿ ಹಾಲನ್ನು ತೆಗೀರಿ. ಇದನ್ನು ಇನ್ನೊಂದು ಸತಿ ಯೂಸ್ ಮಾಡ್ಬೋದಾ ಅಂದರೆ ಖಂಡಿತ ಯೂಸ್ ಮಾಡ್ಕೊಳ್ಬೋದು. ಇನ್ನೊಂದು ಸತಿ ಬೇಕಾದರೆ ಮಿಕ್ಸಿ ಜಾರಿಗೆ ಇನ್ನೊಂದು ಅರ್ಧ ಲೋಟ ನೀರನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸಿ ಮಾಡಿ ಮತ್ತೆ ಇದೇ ರೀತಿ ಪ್ರೋಸೆಸ್ಸಲ್ಲಿ ರಾಗಿ ಹಾಲನ್ನು ತೆಗೀರಿ. 2 ಸತಿ ತೆಗಿಬೋದಷ್ಟೇ ನೋಡಿ. ಈ ರೀತಿ ವೇಸ್ಟ್ ರಾಗಿ ಏನು ಬಂದಿತ್ತು ಅದು ಡಸ್ಟು ತೆಗೆದಿದ್ದೀನಿ. ಹಾಗೆ ಈಗ ರಾಗಿ ಹಾಲು ರೆಡಿ ಇದೆ. ಇದಕ್ಕೆ ನಾನು ನೋಡಿ ಕಾಯಿ ಏನಿತ್ತು ಅದನ್ನು ಮಿಕ್ಸಿಯಲ್ಲಿ ರುಬ್ಬಿ ಮತ್ತೆ ಸ್ಟ್ರೈನರಲ್ಲಿ ಈ ರೀತಿ ಹಿಡಿದು ತೊಗೊಂಡಿದ್ದೀನಿ. ಇದು ಸಹ ಒಂದು ಲೋಟದಷ್ಟು ಕಾಯಿ ಹಾಲನ್ನು ಹಾಕ್ಕೊಂಡಿದ್ದೀನಿ ನಾನು. ಇಲ್ಲಿ 3 ಲೋಟದಷ್ಟು ಟೋಟಲಾಗಿ 3 ಲೋಟದಷ್ಟು ರಾಗಿ ಹಾಲು ಹಾಗೆ ಒಂದು ಲೋಟದಷ್ಟು ಕಾಯಿ ಹಾಲನ್ನು ಹಾಕ್ಕೊಂಡಿದ್ದೀನಿ. ಹಾಗೆಯೇ ನೋಡಿ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಬೆಲ್ಲನ ಕರಗಿಸ್ಕೊಳ್ತಾ ಇದ್ದೀನಿ. ಬೆಲ್ಲ ಪಾಕ ಬರಬಾರ್ದು ಇಲ್ಲಿ, ಈ ರೀತಿ ಬೆಲ್ಲನ ಕರಗಿಸ್ಕೊಂಡ್ರೆ ಸಾಕಾಗತ್ತೆ. ನೋಡಿ, ಇಲ್ಲಿ ಅರ್ಧ ಲೋಟದಷ್ಟು ನೀರನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಟೋಟಲಾಗಿ ಬೆಲ್ಲ ಕರಗಲಿಕ್ಕೆ ಬೆಲ್ಲದ್ದು ಎಲ್ಲ ಸೇರಿ ಅರ್ಧ ಲೋಟದಷ್ಟು ಯೂಸ್ ಮಾಡ್ಕೊಂಡಿದ್ದೀನಿ. ನಾನು ತೋರಿಸಿದಂತಹ ಲೋಟದಲ್ಲಿ 4.5 ಲೋಟದಷ್ಟು ಆಗಿದೆ ಟೋಟಲಾಗಿ. ನಾವೇನು ಬೆಲ್ಲದ್ದು ನೀರಿತ್ತು ಅದು, ಹಾಗೆಯೇ ಅದ್ರ ಜೊತೆಗೆ ಕಾಯಿ ಹಾಲು, ಹಾಗೆಯೇ ರಾಗಿ ಹಾಲು ಏನಿತ್ತು ಅದಷ್ಟನ್ನು ಸೇರಿಸ್ಕೊಂಡು 4.5 ಲೋಟದಷ್ಟು ಆಗಿದೆ ಇದು.
ಇದನ್ನೀಗ ನಾನು ಗ್ಯಾಸ್ ಮೇಲೆ ಒಂದು ಪ್ಯಾನ್ನ ಇಟ್ಕೊಂಡು ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ.
ರೆಡಿ ಮಾಡಿ ಇಟ್ಕೊಂಡಿರುವಂತಹ ರಾಗಿ ಹಾಲನ್ನು ಪ್ಯಾನ್ನ ಇಟ್ಕೊಂಡು ಗ್ಯಾಸ್ ಮೇಲೆ ಪ್ಯಾನ್ಗೆ ಹಾಕ್ಕೊಳ್ಬೇಕು. ನಂತರ ಈ ರೀತಿ ಏಲಕ್ಕಿ ಒಂದು ಅರ್ಧ ಚಮಚದಷ್ಟು ಹಾಕ್ಕೊಳ್ತಾ ಇದ್ದೀನಿ ಫ್ಲೇವರಿಗೆ. ಇದು ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲ ಸ್ಕಿಪ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಕೈ ಬಿಡದಲ್ಲೇ ತಿರುಗಿಸ್ತಾ ಹೋಗಬೇಕಾಗತ್ತೆ. ಇದು ಸ್ವೀಟ್ಸ್ನ ಮಾಡುವಾಗ ನಾವು ಸಾಮಾನ್ಯವಾಗಿ ಲೋ ಫ್ಲೇಮಲ್ಲೇ ಗ್ಯಾಸನ್ನು ಇಟ್ಕೊಳ್ಬೇಕು. ನೋಡಿ, ಲೋ ಫ್ಲೇಮಲ್ಲಿ ಗ್ಯಾಸ್ನ ಇಟ್ಕೊಂಡು ಇದನ್ನು ತಿರುಗಿಸ್ತಾ ಹೋಗ್ತಾ ಇದ್ದೀನಿ. ಈ ರೀತಿ ಆಗ್ತಾಯಿದೆ. ಬೇಗ ಇದು ಈ ರೀತಿ ಒಂದು ಹದಕ್ಕೆ ಬರುತ್ತೆ. ನೋಡಿ, ಈ ರೀತಿ ತಿರುಗಿಸ್ತಾನೆ ಇರಬೇಕು, ಗಂಟುಗಳಿರಬಾರ್ದು, ಆ ರೀತಿ ತಿರುಗಿಸ್ಕೊಂಡು ತೊಗೋಬೇಕು. ಇದು ಹಲ್ವ ಆಗಿರೋದ್ರಿಂದ ಸ್ವಲ್ಪನೂ ಗಂಟಿರಬಾರ್ದು, ಆ ರೀತಿ ಮಾಡಿ ತೊಗೊಳ್ಬೇಕಾಗತ್ತೆ. ಲೋ ಫ್ಲೇಮಲ್ಲೇ ಇಟ್ಕೊಂಡು ಈ ರೀತಿ ತಿರುಗಿಸ್ತಾ ಹೋಗಿ. ಇದು ಈ ಹದಕ್ಕೆ ಬಂದ ನಂತರ ಗ್ಯಾಸ್ ಆಫ್ ಮಾಡಿಕೊಂಡು ನಂತರ ಇದಕ್ಕೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಸವರಿಬಿಟ್ಟು ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ತಟ್ಟೆಗೂ ಸಹ ಹಾಕ್ಕೊಳ್ಬೋದು. ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಸವರಿ ತಟ್ಟೆಗೂ ಸಹ ಹಾಕ್ಕೊಳ್ಳಿ, ನೀಟಾಗಿ ಬರುತ್ತೆ. ಇದನ್ನ ನಂತರ ಸೆಟ್ ಮಾಡಿಕೊಂಡ್ರೆ ಆಯಿತು, ಹಲ್ವಾ ರೆಡಿಯಾಗುತ್ತೆ. ನೋಡಿ, ಇದನ್ನೊಂದು 2 ಅವರು ನಾವು ತಣ್ಣಗಾಗೋಕ್ಕೆ ಬಿಟ್ಬಿಡಬೇಕು. ನಂತರ ಇದನ್ನು ಕಟ್ ಮಾಡಿ ತೊಗೊಳ್ಬೋದು ನಾವು. ಹಾಗೆಯೇ ಇನ್ನು ಉಳಿದಿರೋ ಅಂಥದ್ದನ್ನು ನಾನು ಸ್ವಲ್ಪ ತಟ್ಟೆಗೂ ಹಾಕಿ ತೊಗೊಂಡಿದ್ದೀನಿ, ಅದನ್ನು ಸಹ ತೋರಿಸ್ತೀನಿ. ನೋಡಿ, ಈ ರೀತಿ ಸೆಟ್ ಮಾಡ್ಕೊಳ್ತಾ ಇದ್ದೀನಿ. ಸೆಟ್ ಮಾಡಿ ಬಿಡೋಣ. ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ಕಡಿಮೆ ಇಂಗ್ರೀಡಿಯೆಂಟ್ಸ್ಗಳಿಂದ ಮಾಡ್ಕೊಳ್ಳೋ ಅಂಥದ್ದು, ಹಾಗೆ ಆರೋಗ್ಯಕರವಾದಂತಹ ಒಂದು ರೆಸಿಪಿ. ಮನೆಯಲ್ಲೇ ಮಾಡೋ ಅಂಥವ್ರು ಖಂಡಿತವಾಗ್ಲೂ ಈ ರೀತಿಯಲ್ಲಿ ಟ್ರೈ ಮಾಡ್ಕೊಳ್ಳಿ. ಈಸಿಯಾಗಿ ನಾವು ರಾಗಿ ಹಲ್ವನ ಮಾಡ್ಕೊಳ್ಬೋದು, ಮನೇಲಿ ಎಲ್ಲರೂ ಸಹ ತಿನ್ಬೋದು. ಇದು ಬೆಲ್ಲ ಹಾಕ್ಕೊಂಡು ಮಾಡಿರೋದು, ಹಾಗೆಯೇ ರಾಗಿನ ಉಪಯೋಗಿಸ್ಕೊಂಡು ಮಾಡಿರೋದ್ರಿಂದ ನೋಡಿ ತುಂಬಾ ಚೆನ್ನಾಗಿ ಬರುತ್ತೆ, ಎಲ್ಲರೂ ತಿನ್ಬೋದು. ಈ ರೀತಿಯಾಗಿ ಬಂದಿತ್ತು. ಇದನ್ನೀಗ ಪೀಸಸ್ ಆಗಿ ಕಟ್ ಮಾಡ್ಕೊಳ್ಬೋದು, ನಮಗೆ ಚೆನ್ನಾಗಿ ಬಂದಿರತ್ತೆ. ನೋಡಿ, ಈ ರೀತಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಎಲ್ಲೂ ಸಹ ಅಂಟ್ಕೊಂಡಿಲ್ಲ ಫ್ರೆಂಡ್ಸ್, ಅಷ್ಟು ಪರ್ಫೆಕ್ಟ್ ಆದಂತಹ ಒಂದು ಹದದಲ್ಲಿ ಹಲ್ವಾ ರೆಡಿಯಾಗಿತ್ತು. ಖಂಡಿತವಾಗ್ಲೂ ಟ್ರೈ ಮಾಡಿ, ತುಂಬ ಈಸಿಯಾದಂತಹ ವಿಧಾನದಲ್ಲಿ ತೋರಿಸಿದ್ದೀನಿ. ನೋಡಿ, ಪೀಸಸ್ ಸಹ ತುಂಬ ಸ್ಮೂತಾಗಿ ಚೆನ್ನಾಗಿ ಬಂದಿತ್ತು. ಟ್ರೈ ಮಾಡಿ ಇದೇ ವಿಧಾನದಲ್ಲಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ನೋಡಿ, ತುಂಬ ಸ್ಮೂತಾಗಿ ಬಂದಿದೆ ಫ್ರೆಂಡ್ಸ್. ನಿಮಗೆ ನಾನು ಅಪ್ಲೋಡ್ ಮಾಡ್ತಿರುವಂತಹ ಎಲ್ಲ ವಿಡಿಯೋಗಳು ಇಷ್ಟ ಆಗ್ತಿದ್ರೆ ದಯವಿಟ್ಟು ವಿಡಿಯೋಗಳನ್ನು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೂ ಸಹ ಶೇರ್ ಮಾಡಿ, ಹಾಗೆ IG's cooking ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಬಂದಿತ್ತು. ತಿನ್ನಲಿಕ್ಕೂ ಸಹ ತುಂಬ ಚೆನ್ನಾಗಿತ್ತು.
ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಎಲ್ಲರೂ ಸಹ ತಿನ್ನುವಂತಹ ಒಂದು ಆರೋಗ್ಯಕರವಾದಂತಹ ರೆಸಿಪಿ. ಖಂಡಿತ ಕಡಿಮೆ ಸಮಯದಲ್ಲಿ ಸಹ ಮಾಡ್ಕೊಳ್ಬೋದು, ಕಡಿಮೆ ಇಂಗ್ರೀಡಿಯೆಂಟ್ಸ್ಗಳಿಂದನೂ ಸಹ ಮಾಡ್ಕೊಳ್ಬಹುದು. ನೋಡಿ, ಖಂಡಿತವಾಗ್ಲೂ ಟ್ರೈ ಮಾಡ್ಕೊಳ್ಳಿ. ತಟ್ಟೆಯಲ್ಲಿ ಸಹ ಹಾಕಿ ನಾನು ಈ ರೀತಿ ಕಟ್ ಮಾಡ್ಕೊಂಡಿದ್ದೆ. ನೋಡಿ, ತುಂಬಾ ಪರ್ಫೆಕ್ಟಾಗಿ ಬರ್ತಿದೆ, ಎಲ್ಲೂ ಸಹ ಅಂಟ್ಕೊಳ್ತಿಲ್ಲ. ಇದೇ ರೀತಿಯಲ್ಲಿ ನೀವು ಸಹ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ತಿಳಿಸೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.